ಮತ್ತೀಗ ನಾನು ನರಸಿಂಹರಾಜ ಕಣ್ರಿ, ಬಳ್ಳಾಪುರನ ಪೂರ್ತಿ ಎತ್ತಿದ್ದೀನಿ. ನೀನು ಡೂಪ್ಲಿಕೇಟು ನರಸಿಂಹರಾಜ, ನಾನು ಪೂರ್ತಿ ಎತ್ತಿದ್ದೀನಲ್ಲ.
Narasimharaja ನಾನು ಅದನ್ನ ಕಟ್ಕೊಂಡು ನಿನ್ನ ನಮಗೆ ಸ್ವಾಮಿ ಅಲ್ಲೇ ನಮ್ಮದು ಜೀವ ತಣ್ಣಗಾಗಿ ಹೋಗೈತಿ. ಅದೆಂಥದ್ದು ಅಲ್ಲ, ಜೀವ ಸುಸ್ತಾಗಿ ಹೋಗೈತಿ ಮದುವೆ ಮಾಡಿ. ನಮಗೆ ಇದು ರೇಗಿಸ್ಬೇಡಿ ನನಗೆ.
ನಿನ್ನ ಮದುವೆ ಆಯ್ತಾ ಅಣ್ಣ ತಿರ್ಗಾ?
ಹ್ಞೂ ಮತ್ತೆ ಮದುವೆಗೆ ಬಂದು ಮಕ್ಕಳಿಗೆ ಹೋಗ್ತೀವಿ 3 ಸಲ ನಾನು ಮೊಮ್ಮಕ್ಳು ಕಾಣ ಓಡಾಯಿಸ್ನಾಗೆ.
ಅಲ್ಲ,
ಒಂದು ಮುತ್ತಿನ ಕಥೆಯ ಹೇಳಿತು, ಆ ಕಥೆಯಲ್ಲಿದ್ದ ರಾಜನಂಗೆ.
ರಾತ್ರಿ 8:45 ನಾನು ಹುಟ್ಲಿಲ್ವಾ?
ಇಲ್ಲ, ನಾನು ಇರಲಿಲ್ಲ ಎಲ್ಲ. ಹಾಂ,
8:45 ನಾನು ಹುಟ್ಟಿದ್ದೀನಿ ಕಣ್ರಿ ರಾತ್ರಿ.
ಯಾಕೆ
Narasimharaju Ballapura ಅಂತ ನಾನು.
ಯಾಕೆ
ಅಲ್ಲ, ನಮ್ಮ ಅಮ್ಮನ ಹೊಟ್ಟೆಲಿ ಹುಟ್ಟಿದ್ದೀನಿ ಅಂದರೆ ಯಾಕೆ ಅಂತೆ?
ನೀನು ಹುಟ್ಟೈತ ಅಥವಾ ನೀನೇ ಹುಟ್ಟಿದ್ಯಾ?
ನಾನು ರಾತ್ರಿ 8:45 ಹುಟ್ಟಿದ್ದು ನಮ್ಮ ಅಮ್ಮನ ಹೊಟ್ಟೆಗೆ.
43 ವರ್ಷ ಆಯಿತಾ?
ಈಗ ಅಲ್ಲಿ 43 ವರ್ಷ ಬೆಳಿಗ್ಗೆ ಬೆಳಗ್ಗೆ ಆಯ್ತಲ್ಲ ಇವತ್ತು, ಅಲ್ಲಿ ಈಗ 8:30 ಆಗ್ತಾ ಬಂತು.
ಟೈಮಲ್ಲ, ಹುಟ್ಟಿರೋ ಟೈಮಲ್ಲ, ವರ್ಷ.
ಹ್ಞೂ, ವರ್ಷ ಈಗ ರಾತ್ರಿ ಹುಟ್ಟಿದ್ಕೆ ನಮಗೆ ಬೆಳಕಾದ್ರೆ 43 ವರ್ಷ.
ಓ ಇವನು ಅಮ್ಮನ ಇದು ಅಲ್ಲಿ 43 ಗಂಟೆ ಹೊತ್ತು ಆಗಿರೋದು ಅಥವಾ 43 ವರ್ಷನೇ ಆಗೋಯ್ತಾ ನಿನಗೆ?
43 ವರ್ಷ ರಾತ್ರಿ 8:45ಗೆ ಹುಟ್ಟಿರೋದು ನಾನು.
ಅಯ್ಯೋ ಏನಪ್ಪ ಈ ಕರ್ಮ. ಹ್ಞೂ, ಏನು ನಮ್ಮ ಕತೆ? 43 ವರ್ಷ ಆಯ್ತರ ಹುಟ್ಟಿ ಬಂದು ಒಂದು ಇದು.
ಸ್ವಾಮಿ, ರಾತ್ರಿ 8:45 ಹುಟ್ಟಿದ್ನಾ, 9:30 ಸ್ಕೂಲಿಗೆ ಸೇರ್ಕಂಡ್ನಾ, ತಿರ್ಗಿ 11:30ಗೆ ಅಲ್ಲೇ ಕಾಲೇಜ್ಗೆ ಹೊರ್ಟೋದ್ನಾ, 12 ಗಂಟೆಗೆ BCom complete ಮಾಡಿದ್ನಾ,
ಹಾಂ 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 ಆ
BCom complete ಮಾಡಿದ್ನಾ 12:30ಗೆ. 1 ಗಂಟೆಗೆ ನಂದು ಮದುವೆ ಫಿಕ್ಸ್ ಮಾಡಿದ್ರಾ, 1:45ಗೆ ನಂದು ಮದುವೆ ಆಗೋಯ್ತಾ, 2 ಗಂಟೆಗೆ ನನಗೆ 2 ಮಕ್ಕಳಾದ್ವಾ.
ಹಾಂ ಹೌದು. ಅಯ್ಯೋ ಅಯ್ಯೋ ಅಯ್ಯೋ, ಇದನ್ನೆಲ್ಲ ನನಗೆ ಹೇಳು ಅಂತ ಯಾರು ಹೇಳಿದ್ದು? ಒಂದು ನಂಗೆ ಹೇಳೋದಕ್ಕಿಂತ ಬಂದ್ಬಿಟ್ಟು ಒಂದು 7-8 ಏಟು ಕೆರೆನಾಗ ಹೊಡೆದೋಗ್ಬಿಡ್ತೀಯ ಬಂದು ರಪ ರಪ ರಪನ.
ಏ ಇಲ್ಲ, ನಾನು ಕೆರ ಹಾಕೋಣಲ್ಲ ಬಿಡ್ರಿ
ಮತ್ತೆ ಏನು ನನಗೆ ಯಾಕೆ ಹಿಂಗೆ ಇದು? ಏನ ನಿಮ್ಮಿಂದ ನಾವೇನ ಹುಚ್ಚಾಸ್ಪತ್ರೆ ಸೇರ್ಲತ್ತಲ್ಲ?
ಅಣ್ಣ. ಕೊರೋನಾ ಬಂದೈತಲ್ಲ, ಖಾಲಿ ಚಪ್ಪಲಿ ಹಾಕಲ್ಲ ನಾನು, ಅಂಡರ್ವೇರ್ ಹಾಕಲ್ಲ, ಬನೀನ್ ಹಾಕಲ್ಲ, ಗೊತ್ತಾಯ್ತಾ?
ಓ ಹಾಂ,
ಬರೀ
ಏನು ಹಾಕೇಳಿ ಸ್ವಾಮಿ ನಿಮ್ಮ ಎಲ್ಲ ನೀವು ಎಲ್ಲಿದ್ದೀರೋ ಬಂದು ಬೇಕಾದ್ರೆ ಅಲ್ಲಿಗೆ ಇರೋತಕ್ಕೆ ಬಂದು ಇರೋತಕ್ಕೆ ನಾನೇ ಬಂದ್ಬಿಟ್ಟು 3 ಏಟು ಕೆರೆನಾಗ ಒದಿಸಿ ಹೊಡಿಸ್ಕೊಂಬಂದ್ಬಿಡ್ತೀನಿ.
ಬರೀ ಪಂಚೆ.
ಯಾಕೆ ಹಿಂಗೆ ಮಾಡ್ತಾರೆ? BCom ಮಾಡಿ ಶಠ ತರದು ತುನ್ನೆ ಉಂಡು ಇದು ಮಾಡಿ ಎಲ್ಲ ಆಗಿ ಅಲ್ಲೇ ನೆನ್ನೆ ದಿನ ಹುಟ್ಟಿ.
ನಿನ್ನೆ ರಾತ್ರಿ ಹುಟ್ಟಿದ್ದು ಇದು.
ಹಾಂ
ಬ ಅದೇನು ಒಡ್ಸ್ಕೊಳಂಗಿದ್ರೆ ನಮ್ಮ ಊರಿಗೆ ಬರಪ್ಪ, ಬಳ್ಳಾಪುರಕ್ಕೆ ಬರಪ್ಪ.
ಸರಿ, ಶನಿದೇವ್ರ ನಮ್ಮ ಮಂಜುನಾಥ ಸ್ವಾಮಿ, ತಿರುಪತಿ ವೆಂಕಟರಮಣ ಸ್ವಾಮಿ ಜೊತೆಗೂ ಬಳ್ಳಾಪುರನೇ ನಾನು ಮಾತಾಡ್ತಾ ಇರೋದು, ನರಸಿಂಹರಾಜ್.
ಥೋ, ನೀನು ತಿರುಪ್ತಿಗೆ ಅರ್ಧ ಬರ್ಧ ಬೆಟ್ಟ ಹತ್ತು ಬಂದಿರೋದು ನನಗೆ ಗೊತ್ತಿಲ್ವನಪ್ಪ.
ಹಾಂ,
ಮತ್ತೀಗ ನಾನು ನರಸಿಂಹರಾಜ ಕಣ್ರಿ, ಬಳ್ಳಾಪುರನ ಪೂರ್ತಿ ಎತ್ತಿದ್ದೀನಿ.
ನೀನು ಡೂಪ್ಲಿಕೇಟು ನರಸಿಂಹರಾಜ, ನಾನು ಪೂರ್ತಿ ಎತ್ತಿದ್ದೀನಲ್ಲ.
Narasimharaja ನಾನು ಅದನ್ನ ಕಟ್ಕೊಂಡು ನಿನ್ನ ನಮಗೆ ಸ್ವಾಮಿ ಅಲ್ಲೇ ನಮ್ಮದು ಜೀವ ತಣ್ಣಗಾಗಿ ಹೋಗೈತಿ, ಅದೆಂಥದ್ದು ಅಲ್ಲ, ಜೀವ ಸುಸ್ತಾಗಿ ಹೋಗೈತಿ ಮದುವೆ ಮಾಡಿ. ನಮಗೆ ಇದು ರೇಗಿಸ್ಬೇಡಿ ನನಗೆ.
ನಿನ್ನ ಮದುವೆ ಆಯ್ತಾ ಅಣ್ಣ ತಿರ್ಗಾ?
ಹ್ಞೂ ಮತ್ತೆ ಮದುವೆಗೆ ಬಂದು ಮಕ್ಕಳಿಗೆ ಹೋಗ್ತೀವಿ 3 ಸಲ ನಾನು ಮೊಮ್ಮಕ್ಳು ಕಾಣ ಓಡಾಯಿಸ್ನಾಗೆ.
ಅಲ್ಲಣ್ಣ, ಮದುವೆ ನಿಂದಾಯ್ತಾ ಅಂದಿದ್ದು, ನೀನು ಯಾಕೆ ಒಳ್ಳೆ ಹುಚ್ಚ ನಾಯಿ ಕಡ್ದಂಗೆ ಆಡ್ತೀ, ಬೆದ್ದು ಬಿದ್ದ ನಾಯಿ ಹಂಗೆ.
ಏಯ್ ನಾವು ಮಕ್ಕಳು ಮದುವೆ ಮಾಡಿದ್ದೀನಿ ನಾನು, ಮದುವೆ ಆಗಿಲ್ಲ ಯಾರು ನನ್ನ ಕೆರೆನಾಗೂ ಅಲ್ವಾ?
ಅಣ್ಣ, ಇದು ನೋಡಿಲ್ವ ನೀನು? ಇದ್ರಾಗ ಜೀ ಕನ್ನಡದಲ್ಲಿ ಸೊಸೆದಿರು, 3 ಜನ ಸೊಸೆದಿರು ಅವ್ರ ಮಾವಂಗೆ ಅತ್ತೆ ಹುಡುಕ್ತವ್ರೆ.
ಹಾಂ,
ಅದು ಬರಲ್ವಾ ಯಾವುದದು ಸೀರಿಯಲ್? ಇನ್ನೂ ಹೊಸ್ದಾಗಿ ಬಂದಿಲ್ಲ ಅದು. ಹಿಟ್ಲರ್ ಕಲ್ಯಾಣ.
ಹಿಟ್ಲರ್ ಕಲ್ಯಾಣನೋ ಶಾಟತಾರೆ ಕಲ್ಯಾಣನೋ ನನಗೆ ಅದನ್ನ ಕಟ್ಟಿ ನಾನು ಅದಕ್ಕೆ ನಾನೇ ಮಾಡೋಣ.
ಅಣ್ಣ ನೀನು ಮದುವೆ ಆಗೋಣ ಇನ್ನೊಂದು.
ಓ
ಅದ್ರ ತಪ್ಪೇನೈತೆ? ಅಲ್ಲಲ್ಲ, ಅದ್ರಲ್ಲಿ ನೀನು ಮದುವೆ ಆಗೋದು ತಪ್ಪೇನೈತೆ ಹೇಳು
ರೇ, ನಾವು ನಮ್ಗೆ ಸ್ವಾಮಿ ಇರಕ್ಕೆ ಮನೆ ಇಲ್ಲ, ಒದ್ಕೊಳಕ್ಕೆ ರಗ್ಗಿಲ್ಲ, ಅದ್ರಾಗ ನಾವು ನಮ್ಗೆ ಯಾಕೆ ನೀವು ಆಗಂಗಿದ್ರೆ ಇನ್ನೊಂದು ಆಗ್ರಿ, ನಮ್ಮನ್ನ ಯಾಕೆ ಹೈರಾಣ ಮಾಡ್ತೀರಾ?
ಅಣ್ಣ. ನೀನು ತಡಿ ತಡಿ ತಡಿ, ರಗ್ಗ ಒತ್ಕೊಳಕ್ಕೆ ರಗ್ಗ ಐತೋ ಏನೈತೋ ಗೊತ್ತಿಲ್ಲ ನನಗೆ, ಅದೈತೆ ತಾನೇ?
ಹಾಂ, ಓ ಇದು ಚಾಪೆ ಇದು ಒಂದು ಹಳೆ ರಗ್ಗ ನಮ್ಮ ಅಷ್ಟೇ.
ಅಲ್ಲಣ್ಣ, ನೀನು ರಗ್ಗೈತೋ ಚಾಪೆ ಐತೋ ನಂಗೆ ಗೊತ್ತಿಲ್ಲ.
ಹಾಂ
ಗಂಡಸ್ಗೆ ಏನಿರ್ಬೇಕು ಅದು ಐತೆ ತಾನೇ ನಿನ್ನ ಹತ್ರ?
ಹಾಂ,
ಗಂಡಸ್ಗೆ ಏನಿರ್ಬೇಕು ಅದು ಐತೆ ತಾನೇ ನಿಂಗೆ?
ಓ ಗಂಡಸೇ ನಾನು.
ಅಲ್ಲ, ಅದು ಗಂಡಸ್ಗೆ ಏನಿರ್ಬೇಕು ಅದು ಐತೆ ತಾನೇ ನಿನ್ನ ಹತ್ರ?
ಹಂಗಂದ್ರೆ
ಅಲ್ಲ, ಗಂಡಸು ಅಂತ ಹೆಂಗಪ್ಪ ಗೊತ್ತಾಗೋದು ಜನಗಳಿಗೆ?
ಗಂಡಸು ಅಂದರೆ ಹೆಣ್ಮಕ್ಳಿಗೆ ಮೀಸೆ ಅದು ಬರಲ್ಲ, ಆಮೇಲೆ ಇದು ಅವ್ರಿಗೆ ಮಕ್ಳು ಪಕ್ಳು ಬರ್ತವೆ ಅಲ್ಲ, ಮಕ್ಳಾಗ್ತವೆ ಮರಿ ಆಗ್ತವೆ, ನಮಗೆ ಮೀಸೆ ಬರ್ತವೆ, ಗಂಡಸರು ಗಂಡಸರಾಗಿರ್ತಾರೆ.
ಈಗ ಮೀಸೆ, ಈಗ ನೀ ಗಂಡಸು ಅಂತ ಗೊತ್ತಾಗಕ್ಕೆ ಮೀಸೆ ಇದೆ ತಾನೇ ನಿನ್ನ ಹತ್ರ?
ಹೋಯ್ತೆ.
ಮತ್ತೆ ಇನ್ನೊಂದು ಮದುವೆ ಆಗಿ ಹೋಗು.
ಯಾಕೆ ನಾವು ಅಚ್ಚುಕಟ್ಟಾಗಿರೋದು ನಿನಗೆ ಇಷ್ಟ ಇಲ್ಲ ರೀ? ಯಾರು ನೀನು? ಎಷ್ಟು ಹಾಳು ಮಾಡ್ದೆ ನೀನು? ನಾವು ಗಂಡ ಅಚ್ಚುಕಟ್ಟಾಗಿರೋದು ಬೇಡವಾ?
ರೇ ಆ
ಇಷ್ಟು ದಿನ ತನಕ ಒಂದು ಡ್ರಾಯರ್ ಇಲ್ದಂಗೆಲ್ಲ ಚರಂಡಿಯಾಗ ಸುಟ್ಟು ಹಾಕಿ ಡ್ರಾಯರ್ ಲೇಡೀಸ್ ಡ್ರಾಯರ್ ಇಕ್ಕೊಂಡು ಕತೆಗಳು ಹರಿಶ್ಚಂದ್ರ ಕತೆ ಆಗೋಯ್ತು ನಂದು.
ಹ್ಞೂ ನೀನು ಕತೆ ಏನನ್ನ ಆಗ್ಲಪ್ಪ, ಅದು ನಿನ್ನ ಒಳ್ಳೇದಕ್ಕೆ ಆಗಿರೋದು.
ಹಾಂ
ನಾನು ಹೇಳ್ತಿರೋದು ಹೆಂಗೆ ಗೊತ್ತಾ? ಹಾಂ,
ಹಾಂ
ಅದ್ಯಾವುದೋ ಇನ್ನೊಂದು ನೋಡ್ಕೊಂಡು ಮದುವೆ ಮಾಡಿಕೊಂಡು ಆರಾಮಾಗಿರು ಊರಾಗ ಅಂತ ನಾನು ಹೇಳ್ತಿರೋದು.
ಹಾಂ, ಮಗನೂ ಸೊಸೆನೂ ಆಮೇಲೆ ಹಳೆಯ ಮಗ ಬಂದು ಕೆರೆನಾಗ ಉಯ್ಸ್ಕ, ಆಮೇಲೆ ಊರು ಬಿಟ್ಟು ಮೂರು ಪಟ್ಟೆ ಎಳಿಸ್ಕೊಂಡು ಊರು ಬಿಟ್ಟು ಕೆರೆಗಿನ ಹಾರ ಹಾಕ್ಸ್ಕೊಂಡು ಹೋಗುವಂತಾರ. ನೀವು ಯಾರೋ ದೊಡ್ಡ ಸ್ವಾಮಿಗಳು ಹೇಳ್ತಾ ಇರೋದು.
ನಾನು Narasimharaju Ballapura ಕಣಣ್ಣ.
ನಮ್ಮ.